ಇರುವ ಎಲ್ಲ ಗಣ್ಯರೇ, ಆಗಮಿಸಿರುವ ಎಲ್ಲ ವಿದ್ಯಾಭಿಮಾನಿಗಳೇ, ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಒಂದು ಪ್ರೇರಕ ಶಕ್ತಿ, ನಮ್ಮ ಮಕ್ಕಳಿಗೆ ಈ ವರ್ಷದ ಪ್ರಾರಂಭದಿಂದ ಚಿತ್ರಕಲೆ ಇರ್ಬೋದು, ಕ್ಲೇ ಮಾಡೆಲಿಂಗ್ ಇರ್ಬೋದು, ಇದರಲ್ಲಿ ವಿಶೇಷವಾದ ಮಾರ್ಗದರ್ಶನವನ್ನು ನಗುಮುಖದಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನೀಡ್ತಾ ಇರುವ ಶ್ರೀಯುತ ಭವಿತ್ ಸರ್ ಇವರನ್ನು ಈ ಕಾರ್ಯಕ್ರಮದಲ್ಲಿ ನಾವು ಅಭಿನಂದಿಸಿದ್ರೆ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗು ಬರ್ತದೆ ಅನ್ನುವ ಕಾರಣಕ್ಕಾಗಿ ಶ್ರೀಯುತರನ್ನು ನಾವು ಆಹ್ವಾನಿಸಿದಾಗ ಅವರು ನಯವಾಗಿ ನಿರಾಕರಿಸಿದ್ರು. ಸರ್, ನನಗೆ ಸನ್ಮಾನ ಬೇಡ, ನಾನು ಮಾಡ್ತಾ ಇರೋದು ಕೇವಲ ಒಂದು ಮಕ್ಕಳ ಸೇವೆ ಅಂತ ವಿನಮ್ರವಾಗಿ ಒಪ್ಪಿಕೊಂಡ್ರು ಕೂಡ ನಾವು ನಮ್ಮ ಈ ಕೃತಜ್ಞತಾ ದೃಷ್ಟಿಯಿಂದ ಅವರನ್ನು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಗುರುತಿಸ್ತಾ ಇದ್ದೇವೆ. ದಿನಾಂಕ 7 ಆಗಸ್ಟ್ 1999ರಂದು ಶ್ರೀ YK Babu ಹಾಗೂ ಶ್ರೀಮತಿ ವಸಂತಿ ಇವರ ಜ್ಯೇಷ್ಠ ಪುತ್ರನಾಗಿ ಜನಿಸಿದ ಶ್ರೀಯುತ ಭವಿತ್ ಸರ್ ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಬೋರ್ಕಟ್ಟೆ, ಬಜಗೋಳಿ, ನಲ್ಲೂರು ಇಲ್ಲಿ ಪಡೆದಿರುತ್ತಾರೆ. ತಮ್ಮ ಬಾಲ್ಯದಲ್ಲಿ 1-2ನೇ ತರಗತಿಯಲ್ಲಿರುವಾಗ ನಡೆದ ಒಂದು ಘಟನೆಯಿಂದ ಅವರ ಚಿತ್ರಕಲಾ ಅಭಿರುಚಿ ಮೇಲಕ್ಕೆ ಏರುವ ಹಾಗೆ ಆಯಿತು. ಶಾಲೆಯಲ್ಲಿ ಏರ್ಪಡಿಸಿದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಈ ಬಾಲಕ ಒಂದು ತಾನು ದಿನ ದಾರಿಯಲ್ಲಿ ಬರುವಾಗ ನೋಡ್ತಾ ಇರುವ ಮನೆಯ ಚಿತ್ರವನ್ನು ಬಿಡಿಸ್ತಾನೆ. ಆ ಚಿತ್ರ ಬಹುಮಾನ ಗಳಿಸ್ತದೆ. ಅದನ್ನು ಪ್ರೇರಣೆಯಾಗಿ ಪಡೆದ ಅವರ ತಂದೆಯವರು ಆ ಮಗನಿಗೆ ಚಿತ್ರಕಲೆಯಲ್ಲಿ ಮೇಲಕ್ಕೆ ಮೇಲಕ್ಕೆ ಏರಲು ಪ್ರೋತ್ಸಾಹವನ್ನು ಕೊಡ್ತಾರೆ. ಮುಂದೆ ಭವಿತ್ ಸರ್ ಇವರು ತಮ್ಮ ಪ್ರೌಢ ಶಿಕ್ಷಣವನ್ನು ಬಜಗೋಳಿ ಪ್ರೌಢಶಾಲೆಯಲ್ಲಿ ಹಾಗೆ ಅಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ಪಡೀತಾರೆ. ಅಲ್ಲೇ ಚಿತ್ರಕಲಾ ಶಿಕ್ಷಕರಾದ ಶ್ರೀಯುತ ಶ್ರೀಶೈಲ ಲಾಳಿ ಇವರ ಪ್ರೀತಿಗೆ ಪಾತ್ರರಾಗಿ ಅವರ ವಿದ್ಯೆಯನ್ನು ಶ್ರೀಯುತ ಭವಿತ್ ಸರ್ ಅವರಿಗೆ ಧಾರೆ ಎರೆದಿರುತ್ತಾರೆ. ಮುಂದೆ ಉಡುಪಿಯ ಚಿತ್ರಕಲಾ ಮಂದಿರದಲ್ಲಿ BVA ಪದವಿಯನ್ನು ಪಡೆದ ಶ್ರೀಯುತ ಭವಿತ್ ಸರ್ ಅವರು ಕೆಲವು ವರ್ಷಗಳಷ್ಟು ಕಾಲ ಬಜಗೋಳಿಯ ಸೇಕ್ರೆಡ್ ಹಾರ್ಟ್ ಶಾಲೆಯಲ್ಲಿ ಚಿತ್ರಕಲಾ ಅಧ್ಯಾಪಕರಾಗಿ ತಮ್ಮ ವಿದ್ಯೆಯನ್ನು ಅನೇಕ ಮಕ್ಕಳಿಗೆ ನೀಡಿರುತ್ತಾರೆ. ಇದೀಗ ಅನೇಕ ಕಡೆ ಬೇರೆ ಬೇರೆ ಚಿತ್ರಕಲಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅನೇಕ ಪ್ರಶಸ್ತಿಗೆ ಭಾಜನರಾಗಿರುತ್ತಾರೆ. ಈ ವರ್ಷ ನಮ್ಮ ಶಾಲೆಯ ಇಬ್ಬರು ಮಕ್ಕಳಿಗೆ ಕ್ಲೇ ಮಾಡೆಲಿಂಗ್ ಅಲ್ಲಿ ಮಾರ್ಗದರ್ಶನ ನೀಡಿ ಆ ಇಬ್ಬರೂ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗುವಲ್ಲಿ ವಿಶೇಷವಾದ ಶ್ರಮ ಭವಿತ್ ಸರ್ ಅವರದ್ದು ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ಹಾಗೆ ನಮ್ಮ ಶಾಲೆಯ ಈ ಒಂದು ಹಬ್ಬದ ಸಂದರ್ಭದಲ್ಲಿ ನಮ್ಮ ಶಾಲೆಯ ಕೈತೋಟದ ಆವರಣ ಗೋಡೆಯನ್ನು ಸುಂದರವಾಗಿ ವರ್ಲಿ ಚಿತ್ರದ ಮೂಲಕ ಈ ಕರಾವಳಿಯಲ್ಲಿ ಏನೆಲ್ಲ ಇಲ್ಲಿಯ ಜಾನಪದ ಕಲೆಗಳಿವೆಯಾ ಅವುಗಳನ್ನೆಲ್ಲ ಚಿತ್ರಿಸಿ ಸುಂದರವಾಗಿ ರಚಿಸಿಕೊಟ್ಟಿದ್ದಾರೆ. ಅವರ ಭವಿತ್ ಸರ್ ಅವರ ಒಳಗಿರುವ ಆ ಚಿತ್ರಕಲಾ ಸರಸ್ವತಿಗೆ ಶರಣು ಶರಣು ಹೇಳ್ತಾ ಅವರ ಆ ಕಲಾ ಪ್ರತಿಭೆ ಇನ್ನೂ ಎತ್ತರಕ್ಕೆ ಇರಲಿ, ಅವರಿಂದ ಅನೇಕ ಮಂದಿ ಈ ಚಿತ್ರಕಲಾ ಶಿಕ್ಷಣವನ್ನು ಪಡೆಯುವ ಹಾಗೆ ಆಗಲಿ ಅಂತ ಆಶಿಸ್ತಾ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಬೇಕು ಅಂತ ಕೇಳಿಕೊಳ್ತಾ ಅವರಿಗೆ ಮತ್ತೊಮ್ಮೆ ಶುಭಾಶಯವನ್ನು ಹೇಳ್ತಾ ಇದ್ದೇವೆ. ಶಾಲು ಹೊದಿಸಿ, ಹಾರವನ್ನು ಹಾಕಿ, ಫಲಪುಷ್ಪದೊಂದಿಗೆ ಒಂದು ಸ್ಮರಣಿಕೆಯನ್ನು ನೀಡಿ, ಹಾಗೆ ನಮ್ಮ ಪ್ರೀತಿಯ ದ್ಯೋತಕವಾಗಿ ಅವರಿಗೆ ಪೇಟವನ್ನು ತೊಡಿಸ್ತಾ ಇದ್ದೇವೆ. ಹಾಗೆ ನಾವೊಂದು ಕಿಂಚಿತ್ ನಿಧಿಯನ್ನು ಅವರಿಗೆ ಈ ಸಂದರ್ಭದಲ್ಲಿ ಸಮರ್ಪಿಸ್ತಾ ಇದ್ದೇವೆ. ಭವಿತ್ ಸರ್, ನಿಮ್ಮ ಆ ಕಲಾ ಸೇವೆ ಇನ್ನಷ್ಟು ಎತ್ತರಕ್ಕೆ ಏರ್ಲಿ ಅಂತ ನಾವೆಲ್ಲ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ರೀತಿ ಭವಿತ್ ನನ್ನ ಸ್ಟೂಡೆಂಟ್, ನಲ್ಲೂರಿನಲ್ಲಿ ಭವಿತ್ ನನ್ನ ಸ್ಟೂಡೆಂಟ್. ಅದಕ್ಕಿಂತ ಹೆಚ್ಚಾಗಿ ಅವರ ತಂದೆ YK Babu ಅಂತ ಹೇಳಿ ಪೋಷಕ ನಟ, ಬಹಳ ಪ್ರಸಿದ್ಧವಾದಂಥ ಪೋಷಕ ನಟ ಅವರು. ನಾವು ಒಟ್ಟಿಗೆ 15 ವರ್ಷ ಒಂದು ಅತಿಶಯ ಕಲಾ ತಂಡ ಅಂತ ಮಾಡಿಕೊಂಡು, ನಂದು ಖಳನಾಯಕ, ಅವರದ್ದು ಪೋಷಕ ನಟ, ಆ ಎಲ್ಲ ಕಡೆಯಲ್ಲಿ ವಿಜೃಂಭಿಸಿದಂಥ ಒಂದು ನಾಟಕ ತಂಡ ಇತ್ತು. ಅಂತ ಒಂದು YK Babu ಮಗನಿಗೆ ಭವಿತಿಗೆ ಇಲ್ಲಿ ಒಂದು ಈ ವೇದಿಕೆಯಲ್ಲಿ ಅವನ ಕಲೆಗೆ ಪ್ರೋತ್ಸಾಹ ಕೊಟ್ಟು ನೀವು ಸನ್ಮಾನ ಮಾಡಿದ್ದೀರಿ, ಅದು ದೊಡ್ಡ ಗುಣ. ಅವನಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಿ, ಹಾಗೆ ಈ ಶಾಲೆ ಇನ್ನೂ ಕೂಡ ಎತ್ತರಕ್ಕೆ ಏರಲಿ ಅಂತ ಹೇಳುತ್ತಾ, ಅದೇ ರೀತಿ ಇಲ್ಲಿಗೆ ದೈಹಿಕ ಶಿಕ್ಷಕಿಯವರು ಇದ್ದಾರೆ. ಅವರ ಪ್ರಯತ್ನದಿಂದ ಬಹಳ ಇಲ್ಲಿ ಮಕ್ಕಳಿಗೆ ಅನುಕೂಲ ಆಗಿದೆ. ಬರುವ ವರ್ಷದಿಂದ ಒಂದು ಒಳ್ಳೆಯ ಕ್ರೀಡಾಕೂಟ ಮಾಡುವಂಥ ಯೋಗ ನಮಗೆ ಸಿಗಲಿ. ಅವರ.